Hi friends, welcome to Arpitha Shivu Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ವ್ಲಾಗನ್ನು ಸ್ಟಾರ್ಟ್ ಮಾಡೋಕ್ಕೂ ಮೊದಲೇ ಇನ್ನೂ ಯಾರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕಾನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ, ಆಗ ತಕ್ಷಣ ನೀವೇ ನೋಡ್ಬೋದು. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ಯಾರಾದರೂ ಹೊಸೊಬ್ಬರು ನೋಡ್ತಾ ಇತ್ತು ಅಂತಂದರೆ ತಪ್ಪದೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ತು ಅಂದರೆ ನನ್ನ ವ್ಲಾಗ್ಸ್ಗಳನ್ನ ನಿಮಗೆ ರೆಗ್ಯುಲರ್ ಬರ್ತಾ ಇರುತ್ತೆ, ಆವಾಗ ವಾಚ್ ಮಾಡ್ಬೋದು. ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಟ್ವೆಲ್ ಓ ಕ್ಲಾಕ್ ಆಗಿದೆ. ಸೊ ಅಂಗಡಿಗೆ ಹೊರಡ್ತಾ ಇದ್ದೀವಿ. ಮನೆಗೆ ಬಂದಿದೆ, ಅದು ಅಂಗಡಿ ಹತ್ರದಲ್ಲೇ ಇರೋದಕ್ಕೆ ಮನೆಗೂ ಅಂಗಡಿಗೂ ಯಾವಾಗ ಬರ್ಬೇಕನ್ಸುತ್ತೆ. ಸ್ವಲ್ಪ ನೀರು ಕುಡಿಬೇಕು, ಮನೆ ನೀರೇ ಕುಡಿಬೇಕು ಅನಿಸಿದಾಗ ಮನೆಗೆ ಬರೋದು, ನೀರು ಕುಡಿಯೋದು, ಹೋಗ್ತಾ ಇರೋದು ಲೆಕ್ಕನೇ ಇಲ್ಲ ಫ್ರೆಂಡ್ಸ್. ಮಾಮೂಲಿ ಅಂಗಡಿ ಹತ್ರದಲ್ಲೇ ಇರೋದಕ್ಕೆ ಯಾವಾಗಾದರೂ ಬರ್ತಾ ಇರ್ತೀನಿ, ಯಾವಾಗಾದ್ರೂ ಹೋಗ್ತಾ ಇರ್ತೀನಿ. ಸೊ ಅಮ್ಮನ ಮನೆ ಹತ್ರದಲ್ಲಿರೋದಕ್ಕೆ ಫುಲ್ಲು ಯೂಸು. ಅಂಗಡಿ ಇವಾಗ ಹೋಗ್ತಾ ಇದ್ದೀನಿ. ಇವತ್ತು ಚಂದನೂ ಕೂಡ ಸ್ಯಾಟರ್ಡೆ ಹಾಫ್ ಕ್ಲಾಸ್ ಇರೋದ್ರಿಂದ ಅವಳು ಕೂಡ ಅಂಗಡಿಗೆ ಬರ್ತೀನಿ ಅಂದ್ಲು. ಹಾಗೆ ಅವಳು ಆ್ಯಂಡ್ ಅಕ್ಕನೂ ಕೂಡ ಬಂದಿದ್ದರು ಮನೆಗೆ ಇವಾಗ ಒಂದು ಟೂ ಮಿನಿಟ್ಸ್ ಬ್ಯಾಕು. ಈಗ ಅಕ್ಕ, ನಾನು, ಚಂದನ ಅಂಗಡಿಗೆ ಹೋಗ್ತಾ ಇದ್ದೀವಿ. ಸೊ ಬರ್ತಾ ಇದ್ದಾರೆ ಅಮ್ಮ ಮತ್ತು ಮಗಳು.
ಏನು ಹ್ಮ್ ತೋರಿಸ್ತೇನೆ.
ಜೂಮಲ್ಲಿ ತೋರ್ಸಮ್ಮ ನಿನ್ನ ಅಂತ, ಜೂಮಲ್ಲಿ ತೋರ್ಸೋದ ಅಂತ ಅಕ್ಕನ. ಅನಿ ಯಾರೋ ಕಮೆಂಟ್ ಮಾಡೋರೆ, ನಿಮ್ಮ ಅಕ್ಕನ ಅಕ್ಕ ಅಂತ ಕರಿಯಲ್ವಾ ನೀನು ಅಂತ. ನಿಮ್ಮ ಅಕ್ಕನ ನೀನು ಅಕ್ಕ ಅಂತ ಕರಿಯಲ್ವಾ ಅಂದ್ಬಿಟ್ಟು ಕಮೆಂಟ್ ಮಾಡೋರೆ.
ಹಾಂ
ನಿಂಗೆ ಅಕ್ಕ ಅಂದ್ರೆ ಇಷ್ಟನಾ, ಅನಿ ಅಂದ್ರೆ ಇಷ್ಟನಾ?
ಅಕ್ಕ
ಅಕ್ಕ ಅನ್ಬೇಕಾ? ಅನ್ನಲ್ಲ,
ಮದನ್ ಕಿತಾಪತಿ ಬರಲ್ಲ.
ಅಕ್ಕ ಅಂತ ಅನ್ನಲ್ಲ. ಫ್ರೆಂಡ್ಸ್, ನಾನು ಅಕ್ಕನ ಅವಾಗ ಚಿಕ್ಕ ವಯಸ್ಸಲ್ಲಿ ಅಕ್ಕ ಅಂತ ಇದೆ. ಬಟ್ ಒಂದು ನಾನು ದೊಡ್ಡೋಳಾದ್ಮೇಲೆ ನನಗೊಂಚೂರು ಬುದ್ಧಿ ಬಂದಮೇಲೆ ಅಕ್ಕನ ಅಕ್ಕ ಅಂತ ಅಭ್ಯಾಸ ಇಲ್ಲ, ಅನಿ ಅಂತಂದೇ ಅಭ್ಯಾಸ. ಸೊ ಕಮೆಂಟ್ ಮಾಡಿದ್ರಿ ಒಂದ್ಸಲಿ, ಬೇಜಾರು ಮಾಡ್ಕೋಬೇಡಿ, ನಾನು ಅನಿ ಅಂತ ಹೇಳೋಕ್ಕೇನೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಮಧ್ಯಾಹ್ನದ ಊಟಕ್ಕೆ ಉಪ್ಸಾಂಬಾರು ಮತ್ತು ಮುದ್ದೆ ಹಾಗೆ ಹುರುಳಿಕಾಳು ಪಲ್ಯ ತಿಂತಾ ಇದೆ. ಸೊ ನಾನು ಮುದ್ದೆ ತಿನ್ನೋದೇ ರೇಯರು, ಅಪರೂಪ ಅಂತಲೇ ಹೇಳ್ಬೋದು. ಒಂದು ಆರು ತಿಂಗ್ಳಿಗೆ ಒಂದ್ಸಲಿ, ಒಂದು ವರ್ಷಕ್ಕೆ ಒಂದ್ಸಲ ತಿಂತೀನೇನೋ ಅಷ್ಟೇ. ತುಂಬ ಚೆನ್ನಾಗಿತ್ತು. ಫ್ರೆಂಡ್ಸ್, ಅಕ್ಕನ ಮನೆಗೆ ಬಂದಿದ್ದು, ಡಾಕ್ಯುಮೆಂಟ್ಸ್ ಬೇಕಿತ್ತು ಕೆಲವೊಂದು. ಸೊ ಹುಡ್ಕಕ್ಕೆ ಬಂದಿದ್ದು.
ಎಷ್ಟೇ ಹುಡುಕಿದ್ರು ಸಿಗ್ತಾನೆ ಇಲ್ಲ. ನೋಡ್ತಿರ್ಬೋದು ಹೆಂಗೆ ಎಲ್ಲನೂ ಎಲ್ಲ ಕಡೆನೂ ಹುಡುಕ್ತಾ ಇದ್ದಾರೆ, ಬಟ್ ಸಿಗ್ತಾ ಇಲ್ಲ. ಸರ್ಚಿಂಗ್ ಮಾಡ್ತಾನೆ ಇದ್ದಾರೆ. ಕೆಲವೊಂದ್ಸಲ ಏನಾದರೂ ಒಂದು ಡಾಕ್ಯುಮೆಂಟ್ಸ್ ಏನಾದ್ರು ಮಿಸ್ ಆಯಿತು ಅಂತಂದರೆ ಸಮಯಕ್ಕೆ ಸಿಗದೇ ಇಲ್ಲ.
ಸದ್ಯ ಸಿಕ್ತು,
ಫ್ರೆಂಡ್ಸ್, ವಿಡಿಯೋ ಆನ್ ಮಾಡ್ಕೊಂಡಾಗ ಸಿಕ್ತಂತೆ
ಸದ್ಯ ಸಿಕ್ತು. ನಡಿಯೋ.
ಫ್ರೆಂಡ್ಸ್, ಇಲ್ಲಾಂದ್ರೆ ಹಾಫ್ ಆನ್ ಅವರಿಂದ ಹುಡುಕ್ತಿದ್ದೋ. ಇವಾಗ ನಾನು ವಿಡಿಯೋ ಆನ್ ಮಾಡ್ಕೊಂಡ ತಕ್ಷಣ ಸಿಕ್ಬಿಡ್ತು. Thank you friends. ಅಯ್ಯೋ, ಸಾಮಾನೆಲ್ಲ ಅಡ್ಡ ಹಾಕೊಂಡೈತೆ, ಇವಾಗ ಬಿದ್ದಿತ್ತು ತಗ್ಲಾಕೊಂಡು. ಫ್ರೆಂಡ್ಸ್, ವಿಡಿಯೋ ಆನ್ ಮಾಡ್ಕೊತಿದ್ದಂಗೆ ಟಕ್ ಅಂತ ವೋಟರ್ I D ಸಿಕ್ಬಿಡ್ತು. ಸೊ ಇಲ್ಲ ಅಂದ್ರೂ ಒನ್ ಅವರಿಂದ ಹುಡುಕ್ತಾ ಇದ್ವಿ. ಇವಾಗ ಕೆಲಸ ಎಲ್ಲ ತಪ್ಪಿತು, ಇಲ್ಲ ಸೈಬರ್ಗೆ ಹೋಗಿ ಮಾಡಿಸ್ಕೊಂಡು ಬರಬೇಕಿತ್ತು. ಆಲ್ರೆಡಿ ಫೋರ್ ತರ್ಟಿ ಸಮಥಿಂಗ್ ಆಗ್ತಾಯಿತ್ತು. ಆವಾಗ ಟೀ ಕುಡಿದ್ಬಿಟ್ಟು ಆ್ಯಂಡ್ ಸ್ನ್ಯಾಕ್ಸ್ಗೆ ಎಗ್ ರೋಲ್ನ ತಿಂದೆ. ಎಗ್ ರೋಲ್ ಏನೋ ಒಂಥರ ಚೆನ್ನಾಗಿತ್ತು. ಇವಾಗ ಟೈಮ್ ಬಂದು ಫೋರ್ ಓ ಕ್ಲಾಕ್ ಆಗಿದೆ. ಸೊ ನಮಗೆ ಇವತ್ತು ಮಾರ್ಕೆಟಲ್ಲಿ ಸ್ವಲ್ಪ ಕೆಲಸ ಇತ್ತು, ದಿನಸಿ ಐಟಮ್ಸ್ಗಳಾಗಿರ್ಬೋದು, ಇನ್ನೂ ಕೆಲವೊಂದು ಐಟಮ್ಸ್ಗಳನ್ನ ತರಬೇಕಿತ್ತು, ಹೋಗ್ತಾ ಇದ್ದೀವಿ. ನಮ್ಮ ಜೊತೆಗೆ ಅಮ್ಮನೂ ಬರ್ತಾ ಇದ್ದಾಳೆ ಇವತ್ತು. ಸೊ ಇವಳನ್ನು ಕರ್ಕೊಂಡು ಇವಾಗ ಹೋಗೋದು ಅಲ್ವಾ? ಸಣ್ಣಿ ಇವಳಿಗೆ ಮೂರು ವರ್ಷ ಆದ್ರೂ ಸಣ್ಣಕ್ಕೆ ಪುಟ್ ಪುಟ್ಟಾಗಿದ್ದಾಳೆ. ನಿನ್ನ ಹೆಸ್ರೇನು? ಇಂಪನ. ಆದರೆ ಎಲ್ಲರೂ ಇವಳನ್ನ ಅಮ್ಮು ಅಮ್ಮು ಅಂತ ಕರೆಯೋದು ಅಲ್ವಾ?
ಫ್ರೆಂಡ್ಸ್, ಹಾಗೆ ನಾವು ಕೆಲವೊಂದು ಜಾರ್ಗಳು ಮತ್ತು ಕುಕ್ಕರ್ಗಳನ್ನ ತಗೊಳ್ಬೇಕಿತ್ತು. ಅಲ್ಲಿ ಕೆಲಸ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ನಾವು ಅಶೋಕ್ ನಗರಕ್ಕೆ ಬಂದ್ವಿ. ಸೊ ನಾವೊಂದು ರೆಂಟೆಡ್ ಹೌಸ್ ನೋಡಿದ್ವಿ. ರೆಂಟೆಡ್ ಹೌಸು ಅಕ್ಕ ನೋಡ್ತಾ ಇದ್ದಾರೆ, ಡಬಲ್ ಬೆಡ್ರೂಮ್ ನೋಡ್ತಾ ಇದ್ದಾರೆ. ಅವರು ಇವಾಗಿರೋದು ಸಿಂಗಲ್ ಬೆಡ್ರೂಮು. ಸೊ ಅವರು ಅವ್ರ ಸ್ವಂತ ಊರು ಬಂದು ಮಂಡ್ಯದಿಂದ ಹದಿನೈದು ಕಿಲೋಮೀಟರ್ ಆಗುತ್ತೆ. ಇವಾಗ ಮದುವೆ ಆಗಿರೋದು ಅಕ್ಕ, ಬಟ್ ಇವಾಗ ಮಂಡ್ಯದಲ್ಲೇ ಇರೋದ್ರಿಂದ ಅಕ್ಕವರು ರೆಂಟೆಡ್ ಹೌಸಲ್ಲೇ ಇರೋದು. ಇವಾಗ ಬೇರೆ ಮನೆ ಮಾಡ್ತಾಯಿದ್ರು, ನೋಡ್ತಾಯಿದ್ವಿ. ಹೌಸ್ ಏನೋ ತುಂಬಾ ಚೆನ್ನಾಗಿತ್ತು. ಸೊ ಡಬಲ್ ಬೆಡ್ರೂಮು ಇರಲಿ ಅಂದ್ಬಿಟ್ಟು ಪೆಂಡಿಂಗಲ್ಲಿ ಇಟ್ವಿ. ನೆಕ್ಸ್ಟ್ ಬಂದು ಅಮ್ಮು ಬಂದಿದ್ಲು ಮನೆಗೆ. ಲಾಸ್ಟ್ ಟೈಮೆಲ್ಲ ನೋಡಿದ್ದೀರ ಅಂತ ಅಂದ್ಕೊಳ್ತೀನಿ. ಸೊ ಇದು ಬಟ್ಟೆ ಮಿಕ್ಕಿದಾಗ ಅಕ್ಕನೇ ಸ್ಟಿಚ್ ಮಾಡಿರೋ ಬಟ್ಟೆ. ಸೊ ಅದನ್ನು ಹಾಕ್ಕೊಂಡು ಬಂದುಬಿಟ್ಟು ಆಮೇಲೆ ಅನಿ ಮಮ್ಮಿ ಸ್ಟಿಚ್ ಮಾಡಿಕೊಟ್ಟಿರೋದನ್ನ ಹಾಕ್ಕೊಂಡಿದ್ದೀನಿ ಅಂತ ಬಂದು ಹೇಳ್ತಾಯಿದ್ಲು. ಅವಳಿಗೆ ವೀಡಿಯೋ ಮಾಡಿಸೋದು, ವೀಡಿಯೋ ತೆಗೆಯೋದಂದರೆ ತುಂಬ ಇಷ್ಟ ಆಗುತ್ತೆ. ಅವಳೇ ಫೋನ್ ಕೊಟ್ಬಿಟ್ಟು ವೀಡಿಯೋ ತೆಗಿಯೋಕೆ ಹೇಳಿದ್ಲು. ಅದಕ್ಕೆ ಅವಳದು ಕೂಡ ಒಂದು ವೀಡಿಯೋ ಅಪ್ಲೋಡ್ ಮಾಡಿದೆ.
ಫ್ರೆಂಡ್ಸ್, ಶಿವು ಅವ್ರು ಬಂದರು, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಎಲ್ಲ ಕಾಣಿಸ್ತಾನಿಲ್ವಲ್ಲ?
ಫ್ರೆಂಡ್ಸ್, ನಿನ್ನೆ ನೋಡಿದ್ದು ಇವಾಗ ನೋಡ್ತಾ ಇದ್ದೀನಿ. ಯಾಕಂದರೆ ಇವತ್ತು ನಮ್ಮ ನಿನ್ನೆ ನಮ್ಮ ಅಮ್ಮನ ಮನೆಯಲ್ಲೇ ಉಳ್ಕೊಂಡಿದ್ದೆ, ಹಾಗಾಗಿ ಒನ್ ಡೇ ಬಿಟ್ಟು ನೋಡ್ತಾ ಇದ್ದೀನಿ ಶಿವನ. ಹಂಗಾಗಿ ಶರ್ಟ್ ನೋಡ್ತಾ ಇದ್ದೆ ಇವತ್ತು ಯಾವ್ದು ಹಾಕೊಂಡು ಹೋಗಿದ್ದ ಅಂತ. ಮುಂದೆ ಇಟ್ಕೋಬೇಕು. ಫ್ರೆಂಡ್ಸ್, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಶಿವು ಅವ್ರಿಗೆ ಒಂದು ವಿಷಯ ಹೇಳಿದ್ರೆ ನಂಬ್ತಾನೆ ಇಲ್ಲ ಫ್ರೆಂಡ್ಸ್. ನೈಂಟಿ ಡೇಸ್ ಚಾಲೆಂಜ್ ಮಾಡ್ತೀನಿ, ನಾನು ಫುಡ್ ಮೇಂಟೆನೆನ್ಸ್ ಕರೆಕ್ಟಾಗಿ ಮಾಡ್ತೀನಿ ಅಂದರೆ ನಂಬ್ತಾನೆ ಇಲ್ಲ ಫ್ರೆಂಡ್ಸ್.
ಭ್ರಮೆ ಭ್ರಮೆ
ಅಷ್ಟೊತ್ತಿಂದ ನಿಮಗೆ ಭ್ರಮೆ ಭ್ರಮೆ ಅಂತ ಹೇಳ್ತಾನೆ ಇದ್ದಾರೆ. ಬಟ್ ನಾನು ನೈಂಟಿ ಡೇಸ್ ಚಾಲೆಂಜಿಗೆ ತಗೊಂಡು ಶಿವು ಅವ್ರಿಗೋಸ್ಕರನಾದರೂ ಚಾಲೆಂಜಿಗೆ ತಗೊಂಡು ಅದನ್ನ ಕಂಪ್ಲೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಭ್ರಮೆ.
ಭ್ರಮೆ ಅಲ್ಲ, ನಾನು ಮಾಡೇ ಮಾಡ್ತೀನಿ ನೋಡ್ಕೊಳ್ಳಿ ಫ್ರೆಂಡ್ಸ್. ನಿಜಲ್ಲೂ ಭ್ರಮೆ ಅಂತೂ ಅಲ್ಬೇಕಲ್ಲ, ಮಾಡೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಇದೇ ರೀತಿ ಶಿವು ಅವ್ರ ಜೊತೆ ಮಾತಾಡಿಕೊಂಡು ನಾನು ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಕೊಳ್ತಿದ್ದೀನಿ, ಹಾಗೆ ಹೀಗೆ ಅಂತ ಮಾತಾಡಿಕೊಂಡು ಮನೆಗೆ ಹೊರಟ್ವಿ. ಸೊ ಇವತ್ತಿನ ಡೇ ಈ ಥರ ನಾನು ಕಂಪ್ಲೀಟ್ ಮಾಡಿದೆ. ಈ ವ್ಲಾಗ್ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ. ಸೊ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.